ಯಾವ ಸಂದರ್ಭದಲ್ಲಿಯೂ ನಮಗೆ ಅಹಂಕಾರ ಬರಬಾರದು, ಕಾನ್ಫಿಡೆನ್ಸು ಚೆನ್ನಾಗಿರಬೇಕು, ಇನ್ನೂ ಹೆಚ್ಚಿನ ಹೆಚ್ಚಿನ ಕಾರ್ಯಗಳನ್ನು ಮಾಡುವಂತಹ ಉತ್ಸಾಹ ಇರಬೇಕು. ನನಗೆ ಇದ್ದದ್ದೇ ಸಾಕು, ಇದಕ್ಕೂ ಹೆಚ್ಚು ನಾನೇನು ಪಡೆದುಕೊಳ್ಳಬೇಕಾಗಿಲ್ಲ ಅನ್ನುವಂತಹ ಭಾವನೆ ನಮ್ಮಲ್ಲಿ ಬರಬಾರದು ಅಂತ. ಇದಕ್ಕೆ ಮುಖ್ಯವಾಗಿ ಮೊದಲು ಒಂದು ಸೂತ್ರವನ್ನು ನಾವು ತಿಳಿಯಬೇಕಾದದ್ದು, ಮನುಷ್ಯ ಪ್ರಗತಿಯನ್ನು ಪಡೆಯಬೇಕು ಅಂದರೆ ಯಾವಾಗಲೂ ದೊಡ್ಡವರನ್ನು ನೋಡಬೇಕು. ಅಹಂಕಾರ ಬರಬಾರದು ಅಂದರೆ ದೊಡ್ಡವರನ್ನು ನೋಡಬೇಕು, ನಿರುತ್ಸಾಹ ಆಗಬಾರದು ಅಂದರೆ ಚಿಕ್ಕವರನ್ನು ನೋಡಬೇಕು. ಅಂದರೆ ಹೇಗೆ? ಏನಪ್ಪ ನಾನಿಷ್ಟು ಪ್ರಯತ್ನ ಮಾಡ್ತೀನಿ, ಏನು ಮಾಡಿದರೂ ಏನು ಆಗಲೇ ಇಲ್ಲ, ನನ್ನ ಹಣೆ ಬರಹ ಇಷ್ಟೇ, ಈ ತರಹ ಏನಾದರೂ ಒಂದು ನಿರುತ್ಸಾಹ ಆಗ್ತಾ ಇದೆ ಅಂದರೆ ಸ್ವಲ್ಪ ಹಿಂದೆ ತಿರುಗಿ ನೋಡಬೇಕು. ಓ, ಅಂದರೆ ಧರ್ಮ ಮಾರ್ಗದಲ್ಲಿ ನಿನಗೆ ಉದಾಹರಣೆ ನಾನು ಹೇಳೋದಾದರೆ, ಏನು ಧರ್ಮ ಅಂದರೆ ಗೊತ್ತಿಲ್ಲ, ದೇವರು ಅಂದರೆ ಗೊತ್ತಿಲ್ಲ, ದೇವಸ್ಥಾನ ಅಂದರೆ ಗೊತ್ತಿಲ್ಲ ಅಂಥ ಜನ ಇರ್ತಾರೆ. ಅವರಿಗಿಂತಲೂ ನಾವು ಸಾಕಷ್ಟು ವಾಸಿ ಅಲ್ಲ ಅಂತ. ನಾನು ಇಷ್ಟು ಮಾಡಿದರೂ ಇನ್ನೂ ಇಷ್ಟೇ ಇದ್ದೇನೆ, ಏನು ಮುಂದೆ ಹೋಗ್ಲಿಕ್ಕಾಗಿಲ್ಲ ಅಂತ ನಮಗೆ ಗೊತ್ತಿರೋದಿಲ್ಲ ನಾವೆಷ್ಟು ಮುಂದೆ ಬಂದಿದ್ದೀವಿ ಅಂತ. ದೇವರ ಮೇಲೆ ಶ್ರದ್ಧೆ ಇದೆ, ದೇವಸ್ಥಾನಗಳಿಗೆ ಹೋಗ್ತೇವೆ, ಗುರುಗಳ ಸಂಪರ್ಕ ಇದೆ, ಸಂಧ್ಯಾವಂದನ ಮಾಡ್ತೇವೆ, ಇಷ್ಟಿದೆ ಅಂದರೆ ಸಾಕಷ್ಟು ನಾವು ಮುಂದೆ ಬಂದಿದ್ದೇವೆ ಅಂತ ಒಂದು ಸಮಾಧಾನವನ್ನು ಮನಸ್ಸಿಗೆ ತಂದ್ಕೋಬೇಕು. ಇದು ಸಮಾಧಾನಕ್ಕೆ, ಉತ್ಸಾಹ ಬರಲಿಕ್ಕೆ. ಆದರೆ ಅಹಂಕಾರ ಬಂದುಬಿಟ್ರೆ ಆವಾಗ ದೊಡ್ಡವ್ರನ್ನ ನೋಡಬೇಕು. ಬೆಳಗ್ಗೆಯಿಂದ ರಾತ್ರಿಯವರೆಗೆ ಪಾಠ, ಪ್ರವಚನ, ಶಾಸ್ತ್ರ, ಜಪ, ತಪಸ್ಸು ಇದರೊಳಗೇ ಇದ್ದಂತಹ ಎಷ್ಟೋ ಜನ ಇದ್ದಾರೆ. ಅವರನ್ನು ನೋಡಿದರೆ ಅವರು ಅಷ್ಟು ಮೇಲೆ ಹೋಗಿದ್ದಾರೆ, ನಾವಿನ್ನೂ ಹೋಗಿಲ್ವಲ್ಲ ಅಂತ ಅಹಂಕಾರ ಕಡಿಮೆನೂ ಮಾಡ್ಕೊಳ್ಬೇಕು. ಆ ಗುರಿ ಸಾಧಿಸೋದಕ್ಕೆ ನಾವು ವಿಶೇಷವಾದ ಪ್ರಯತ್ನ ಮಾಡಬೇಕು. ಇದು ಲೌಕಿಕ ಕ್ಷೇತ್ರದಲ್ಲಿಯೂ ಹಾಗೇನೆ. ಏನೇನೂ ಅಚೀವ್ ಮಾಡದೇ ಇರತಕ್ಕಂತಹ ಒಬ್ಬ ವ್ಯಕ್ತಿಗಿಂತಲೂ ನಾವೀಗೇನು ಅಚೀವ್ ಮಾಡಿದ್ದೇವೆ ಅಂತ ನೋಡಿಕೊಂಡು ಒಂದು ಮನಸ್ಸಿಗೆ ಧೈರ್ಯ ತಂದ್ಕೊಳ್ಬೇಕು. ಅಂತೂ ಇಷ್ಟು ನಾನು ಮಾಡಿದ್ದೇನೆ, ನಾನೇನು ಸುಮ್ಮನೆ ಕೂತಿಲ್ಲ, ಶಕ್ತಿಯಿಂದ ಪ್ರಯತ್ನ ಮಾಡಿದರೆ ಇಷ್ಟಾಗತ್ತೆ. ಆದರೆ ಬಹಳ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಇರ್ತಾರೆ ಅಥವಾ ಹತ್ತಾರು ಕಂಪನಿಗಳನ್ನು ನಡೆಸುವವರು ಇರ್ತಾರೆ. ಅಂಥವ್ರನ್ನ ನೋಡಿ, ಓ ಇನ್ನೂ ಅಷ್ಟು ಸಾಧನೆ ಮಾಡಲಿಕ್ಕೂ ಸಾಧ್ಯ ಇದೆ ಅಂದರೆ ನಾನು ಮಾಡಬೇಕು ಅನ್ನುವಂತಹ ಒಂದು ಉತ್ಸಾಹ ಬರುತ್ತೆ. ಹೀಗೆ ಶಾಸ್ತ್ರದಲ್ಲಿ ಸರಿ, ಲೌಕಿಕದಲ್ಲಿಯೂ ಸರಿ, ಎರಡೂ ಮಾರ್ಗದಲ್ಲಿಯೂ ಕೆಳಗಿದ್ದವರು ಮೇಲಿದ್ದವರು ಅವರಿಬ್ಬರನ್ನು ನಾವು ನೋಡ್ತಾ ಇದ್ದರೆ ಸರಿಯಾಗಿ ಬ್ಯಾಲೆನ್ಸ್ ಆಗ್ತದೆ, ನಮಗೆ ಉತ್ಸಾಹದಿಂದ ಮುಂದೆ ಹೋಗ್ಲಿಕ್ಕೆ ಸಾಧ್ಯ.